Welcome back to my channel. Hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದರಲ್ಲೂ ಇವತ್ತು ಹೊಸ ವರ್ಷ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year. So ಎಲ್ಲರೂ ಏನಪ್ಪ ಅಂತ ಹೇಳಿದ್ರೆ, ಹೊಸ ವರ್ಷ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬನ. ಸೊ ಇದು ಮಾತ್ರ ಕ್ಯಾಲೆಂಡರ್ ಚೇಂಜ್, ಹೊಸ ವರ್ಷ, ಹೌದಿಲ್ಲ?
ಹೌದು, ಅಷ್ಟೇ.
ಸೊ ಅಷ್ಟ ಹಂಗ ಅನ್ಕಂಡ ಇರ್ರಿ. ನಾವು ಯುಗಾದಿಗೆ ನ್ಯೂ ಇಯರ್ ಮಾಡೋಣ, ಹೊಸ ವರ್ಷನ ಅವಾಗ ಪ್ರಾರಂಭ ಮಾಡೋಣ. ಮತ್ತು ಏನೇ ಇರಲಿ, ಈ 24ರಲ್ಲಿ ಏನೇ ಆಗಿರಲಿ ಅದನ್ನೆಲ್ಲ ಮರೇನ. 25ಕ್ಕೆ ನಾವು ಕಾಲಿಟ್ಟೇವಿ ಅಂತ ಹೇಳಿದ ಮೇಲೆ 25ದ ಹೊಸ ರೆಸೊಲ್ಯೂಷನ್ಸ್ ಏನೈತಿ ಅದನ್ನು ನಾವು ಮಾಡ್ಕೊಂತ ಹೋಗೋಣ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಕಹಿ ಸಿಹಿ ಇದ್ದೇ ಇರ್ತೈತಿ. ಸೊ ನಮ್ಮ ಲೈಫಲ್ಲೂ ಕೂಡ ಭಾಳ ಅಂದ್ರೆ ಭಾಳ ಕಹಿ ಸಿಹಿ ಎಲ್ಲ ಆಗಿ ಹೋತ. ಸೊ ಅದ್ರಾಗೂ 24ರಾಗ ಮಾತ್ರ, 24 ಅನ್ನೋದು ಮಾತ್ರ ನಮ್ಮ ಲೈಫ್ನಾಗ ಭಾಳ ಚಲೋನ ಆಗೈತಿ. ಚಲೋ ಆಗೈತಿಲ್ಲ?
ಭಾಳ ಚಲೋ ಆಗೈತಿ.
ಭಾಳ ಚಲೋ ಆಗೈತೆ ಬಿಟ್ಟತೆ. ಒಂದು ಲೆಕ್ಕಕ್ಕೆ ಮಾತ್ರ ಏನೋ ಈ 9 ವರ್ಷದಕ್ಕಿಂತನೂ ಈ 24ನೇ ಇಸ್ವಿ ಒಳಗೆ ಒಂಥರ ಏನೋ ಚೇಂಜಸ್ ಆಗೈತಿ, ಏನೋ ಒಂದು ಸಾಧನೆ ಮಾಡೇವಿ ಅನ್ನೋ ಒಂದು ಫೀಲ್ ಐತಿ, ಹೌದಿಲ್ಲ?
ಯೂಟ್ಯೂಬ್ನಾಗ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಯಾರ, ಇನ್ಸ್ಟಾಗ್ರಾಮ್ನಾಗ ಫಾಲೋವರ್ಸ್ ಜಾಸ್ತಿ ಆಗ್ಯಾರ.
ಹಂಗೇನಿಲ್ಲ, ಅದ್ರದ್ದೇನು ಹೇಳ್ತಿಲ್ಲ, ಅದ್ರದ್ದೊಂದೇ ಹೇಳ್ತಿಲ್ಲ.
ಅದು ಎಲ್ಲ ಒಂದು ಸಾಧನೆನೇ.
ಒಟ್ಟಲ್ಲಿ ಏನೋ ಇದು 24 ಅನ್ನೋದು 4 ಮತ್ತು 2 6 ಅನ್ನೋ ನಂಬರ್ ಏನೋ ಒಂದು ನಮಗೆ ಹೊಡಿತೈತಿ ಚೆನ್ನಾಗಿನೇ. ಹಾಗಾಗಿ ಹಾಂ ಒಲ್ದು ಬಂದೈತಿ.
ಒಲ್ದು ಬಂದಿದೆ.
ಹಾಗಾಗಿ 2024 ನಮಗೆ ಚಲೋನ ಆಗೈತಿ. ಹೆಂಗಾಗೈತಿ ಅಂತ ಹೇಳಿದ್ರೆ, ಇತ್ಲಾಗ ಕಹಿನೂ ಆಗೈತಿ, ಇತ್ಲಾಗ ಸಿಹಿನೂ ಆಗೈತಿ, ಕಭಿ ಖುಷಿ ಕಭಿ ಗಮ್ ಅದಂಗೆ ಆಗೈತಿ. ಸೊ ಏನೇ ಇರಲಿ ಅದನ್ನ ಮರ್ತು 25ಕ್ಕೆ ಹೊಂಟೇವಿ. 25ರದ್ದು ಖುಷಿ ಖುಷಿಯಾಗಿ ಸ್ವಾಗತ ಮಾಡೋಣ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ happy new year.
Happy new year.
So ಎಲ್ಲರೂ ಖುಷಿಯಾಗಿರ್ರಿ. ಸೊ ನಾವು ಕೂಡ ನಿಮ್ಮ ಜೊತೆ ಖುಷಿ ಖುಷಿಯಾಗಿರ್ತೇವೆ. ನನಗೆ ಇದೇ ಥರನೇ ಯಾವಾಗ ಮುಂದೆನೂ ಕೂಡ ಈ 24ಕ್ಕೆ ಹೆಂಗೆ ಸಪೋರ್ಟ್ ಮಾಡಿದ್ರಿ ಹಂಗೆ 2025ಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಗೆ ಆದಷ್ಟು ನಾನು ಚಲೋ ಚಲೋ ವ್ಲಾಗ್ನ ಕೊಡ್ತಾ ಹೋಗ್ತೀನಿ.
ಓಕೆ, ಏನಿಲ್ಲ, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಯಂದ್ವಿ ನೋಡಿ, ಚೆನ್ನಾಗಿದೆ.
ನೀನೇನಾದ್ರು ಹೇಳ್ತಿ? ಹ್ಞೂ.
ನ್ಯೂ ಇಯರ್ಗೆ ಒಂದು ಹೊಸ ಡ್ರೆಸ್,
<laughs> ಹೊಸ ಡ್ರೆಸ್ ಏನಿಲ್ಲ ಆ್ಯಕ್ಚುಲಿ.
ಹಳೆ ಡ್ರೆಸ್ ಮ್ಯಾಚ್ ಮಾಡ್ಕೊಂಡು ಹಾಕ್ಯಂದ್ವಿ.
4-5 ವರ್ಷದ 5-6 ವರ್ಷದ ಹಿಂದಿನ ಡ್ರೆಸ್ ಕೂಡ ಈಗ ಮ್ಯಾಚ್ ಆಗ್ಯಾವ. ಸೊ ಬರ್ರಿ, ಇವತ್ತ ಏನೇನೆಲ್ಲ ನ್ಯೂ ಇಯರ್ದು ಏನೇನೆಲ್ಲ ಆಕತಿ, ಏನೇನಿಲ್ಲ, ನಾವೆಲ್ಲ ಹೋಗ್ತೀವಿ. ಸೊ ಈಗೆಲ್ಲೋ ಹೊರಟಿದ್ದೇವಿ, ಎಲ್ಲಿ ಹೋಗ್ತೀವಿ ಏನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂತೀನಿ. ಸೊ ಬರ್ರಿ,
All the best.
ಎಲ್ಲರೂ ನ್ಯೂ ಇಯರಿಗೆ ಮಟನ್ ಎಣ್ಣೆ ಗಿಣ್ಣೆ ಅಂತ ಬ್ಯುಸಿ ಇದ್ರೆ ನಾವು ನೋಡ್ರಿ ಸೊಪ್ಪು ತರಕಾರಿ ಅದ್ರಾಗನ ಬ್ಯುಸಿ ಆಗಿಬಿಟ್ಟಿರ್ತೇವೆ. ರಾಜು ಹಂಗೆ ರೇಗಿಸ್ತಾನ. ಸೊ ಹಂಗಾಗಿ ಸೊಪ್ಪು ಏನೂ ಇರಲಿಲ್ಲ ಅಂತ ಹೇಳಿ ಸೊಪ್ಪು ತರಕಾರಿ ಹೂವು ತೊಗೊಬರೋಣ ಅಂತ ಹೇಳಿ ಕೆಳಗಡೆ ಮಾರ್ಕೆಟಿಗೆ ಹೋಗಿದ್ವಿ ನೋಡ್ರಿ. ಹೋದಾಗ ಹಂಗೆ ಅಲ್ಲೇ ಮತ್ತು ಒಂದು ಸ್ವಲ್ಪ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳಿ ಮಸಾಲೆ ಪುರಿ ತಿಂದು ಬಂದ್ವಿ ನೋಡ್ರಿ ನಾವು ಮೂರು ಜನನ ಸೇರ್ಕೊಂಡು ನ್ಯೂ ಇಯರ್ ಹಿಂದಿನ ದಿನದ.
ಅಂದರೆ ನಂಗೆ ಬಾಲು ಹರ್ಬಲ್ಲಿಂದ ಮೆಹಂದಿ ಪೌಡ್ರ್ ಬಂದಿತ್ತಲ್ಲ, ಬಾಲು ಹರ್ಬಲ್ನವರ ಹೇರ್ ಆಯಿಲು ಮತ್ತು ಶಾಂಪೂ ಬಂದಿತ್ತಲ್ಲ, ಸೊ ಅದ್ರ ಜೊತೆ ಮೆಹಂದಿ ಬಂದಿತ್ತಲ್ಲ, ಒಂದು ಸಲ ಟ್ರೈ ಮಾಡೋಣ ಹೆಂಗಿದೆ ಮೆಹಂದಿ ಅಂತ ಹೇಳಿ. ಅಂದರೆ ನ್ಯಾಚುರಲ್ಲಾಗಿ ತುಂಬ ಚೆನ್ನಾಗಿದೆ ಮೆಹಂದಿ ಅಂತ ಹೇಳಿದರು. ಸೊ ಹಂಗಾಗಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಈಗ ಹರ್ಬಲ್ ಹೆನ್ನ ಅಂತ ಹೇಳಿ ಮೆಹಂದಿ ಪೌಡ್ರ್ ನೋಡಿರಿ. ಸೊ ಅದನ್ನು ಈಗ ಅಪ್ಲೈ ಮಾಡ್ಕೊಳಕ್ಕೆ ಕುಂತೇನೆ ನಾನು. ಕಲಸಿಟ್ರಾಯ್ತು ನೆಕ್ಸ್ಟ್ ಡೇಗೆ ಅಂಥೇಳಿ ಡಿಕಾಕ್ಷನ್ ಒಂದು ಹಾಕೋದು ನಾನು. ಟೀ ಪೌಡ್ರು ಮತ್ತು ಒಂಚೂರು ಕಾಫಿ ಪೌಡ್ರು ಎರಡೂ ಏನು ಮಾಡ್ತೀನಿ, ಡಿಕಾಕ್ಷನ್ ಒಂದು. ಬೇರೆದಕ್ಕೆಲ್ಲ ನಾನು ಬೇರೆ ಬೇರೆ ಯೂಸ್ ಮಾಡ್ಕೊತಿದ್ದೆ. ಇವನ್ನ ಎರಡು ಏನಕ್ಕೆ ಹಾಕಿದ್ದೀನಿ ಲವಂಗ ಅಂತ ಹೇಳಿದರೆ, ಈಗ ಸ್ವಲ್ಪ ಕ್ಲೈಮೇಟ್ ಒಂದು ಯಾವಾಗ ಹೆಂಗಿರ್ತೈತಿ ಅಂತಲೇ ಹೇಳೋಕ್ಕಾಗಲ್ಲಲ್ಲ ಬೆಂಗಳೂರಿನಾಗ. ಸೊ ಹಂಗಾಗಿ ಸ್ವಲ್ಪ ತಲೆ ಹಿಡಿದೇನೆ ಇರಲಿ, ಅಂದರೆ ತಲೆ ಸ್ವಲ್ಪ ಭಾರ ಆದಂಗೆ ಆಕತ್ತೆ ನೋಡ್ರಿ ಮೆಹಂದಿ ಹಚ್ಚಿದ ತಕ್ಷಣ. ಸೊ ಆ ಥರ ಏನು ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದೆರಡು ಲವಂಗ ಹಾಕಿದ್ದೇನೆ. ಇದ್ರ ಜೊತೆಗೆ ನಾನು ಯಾವಾಗ್ಲೂ ಬೀಟ್ರೋಟ್ ತುರಿದು ಎಲ್ಲ ಹಾಕ್ತಿದ್ದೆ. ಬಟ್ ಇದು ನ್ಯಾಚುರಲ್ ಆಗಿ ಐತಿ, ನೋಡೋಣ ಒಂದ್ಸಲ ಇದಕ್ಕೇನು ಏನೂ ಮಿಕ್ಸ್ ಮಾಡ್ದೇನೆ ಜಸ್ಟ್ ಡಿಕಾಕ್ಷನ್ ಒಂದೇ ಹಾಕಿ ನೋಡೋಣ ಹೆಂಗೆ ಕಲರ್ ಬರ್ತೈತೋ ಇಲ್ಲ ನೋಡೋಣ, ನ್ಯಾಚುರಲ್ ಆಗಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಜಸ್ಟ್ ಡಿಕಾಕ್ಷನ್ ಒಂದು ಹಾಕಿ ಕಲಸಿಡಾಕುಂತೇನೆ ನೋಡಿರಿ. ಆದಷ್ಟು ಅದನ್ನು ಕಬ್ಬಿಣದ ಐಟಮ್ ಒಳಗನ ಕಲಸಿಟ್ರೆ ಒಂಚೂರು ಚೆನ್ನಾಗಿ ಕಲರ್ ಬರ್ತೈತಿ ಬೆಳಗ್ಗಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಮೆಹಂದಿ ಕಲ್ಸಾಕಂತಾನೆ ಇಟ್ಬಿಟ್ಟೇನೆ ನೋಡಿರಿ. ಹಾಗಾಗಿ ನೈಟನ್ನ ಮೆಹಂದಿ ಕಲಸಿಟ್ಬಿಟ್ಟೆ. ಎಲ್ಲರೂ ನ್ಯೂ ಇಯರ್ ಸೆಲೆಬ್ರೇಷನ್ನು ಅದು ಇದು ಅಂತ ಹೇಳಿ ಅದ್ರೊಳಗೆ ಎಲ್ಲರೂ ಬ್ಯುಸಿ ಆಗಿಬಿಟ್ರೆ. ಮಾಡ್ತೇವೆ ನಾವು ನ್ಯೂ ಇಯರ್, ಮಾಡಿಲ್ಲ ಅಂತ ಅಲ್ಲ, ಮಾಡಿದ್ದೇವೆ ಇಷ್ಟು ವರ್ಷ. ಬಟ್ ಬರ್ತಾ ಬರ್ತಾ ಮನುಷ್ಯನಿಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಾವಲ್ಲ, ಸೊ ಹಂಗಾಗಿ ನಾವು ಸ್ವಲ್ಪ ಈಗ ಇತ್ತೀಚೆಗೆ ಕಡಿಮೆ ಮಾಡಿಬಿಟ್ಟೇವಿ ಈ ಸೆಲೆಬ್ರೇಷನ್ಸ್ ಎಲ್ಲ. ಹಾಗಾಗಿ ಏನಾಗಿತ್ತು ಅಂತ ಹೇಳಿದ್ರೆ, ನ್ಯೂ ಇಯರು ಸೆಲೆಬ್ರೇಷನ್ನು ಅಂತ ಹೇಳಿ ಸೊ ಅದರೊಳಗಡೆನೇ ಅವಾಗೆಲ್ಲ ತುಂಬ ಟೈಮ್ ಕೊಡ್ತಿದ್ವಿ. ಬಟ್ ಈಗೇನು ಅಂತ ಹೇಳಿದರೆ ಬರ್ತಾ ಬರ್ತಾ ಖರ್ಚುಗಳು ಜಾಸ್ತಿ ಆಗ್ತವು. ಬಟ್ ಏನೋ ಒಂದಿನ ಸೆಲೆಬ್ರೇಷನ್ ಮಾಡೋದ್ರಿಂದ ಏನು ಖರ್ಚು ಉಳ್ಸೋಕೆ ಆಗಂಗಿಲ್ಲ ಹಾಗೆ ಹಿಂಗೆ ಅನ್ಕೋಬೋದು. ಬಟ್ ಏನೋ ಅದು ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಕ್ರೇಜ್ ಕಡಿಮೆನೇ ಆಗ್ಬಿಟ್ಟೈತಿ. ಸೊ ಹಂಗಾಗಿ ನಾವು ಇಬ್ಬರೇ ಇದ್ದು ನ್ಯೂ ಇಯರಿನ ಸೆಲೆಬ್ರೇಷನ್ ಮಾಡ್ತಿರ್ಲಿಲ್ಲ. ಇವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ನಾವೆಲ್ಲ ಫ್ರೆಂಡ್ಸ್ ಒಂದು ಗ್ರೂಪ್ ಇದ್ದಾಗ ಮಾಡ್ತಿದ್ವಿ, ಬಿಟ್ಟರೆ ನಾವೇ ಇಬ್ಬರು ಸೆಲೆಬ್ರೇಷನ್ ಅಂತ ಯಾವಾಗೂ ಮಾಡಿಲ್ಲ. ಸೊ ಹಂಗಾಗಿ ಯಥಾಸ್ಥಿತಿ ಯಾವಾಗಲೂ ಹೆಂಗಿರ್ತೈತಿ ಹಂಗನ ನಾವು ಮಾಡ್ಕೊಂಡಿವಿ ನೋಡಿರಿ. ಹಾಗಾಗಿ ಹಿಂದಿನ ದಿನ ಮೆಹಂದಿ ಕಲಸಿಡೋದೆಲ್ಲ ಕಲಸಿಟ್ಟೆ ನೋಡಿರಿ, ಅಷ್ಟು ಕಲಸಿದೆ. ಮತ್ತು ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಸೊ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ರಾಜುಗೂ ರಜೆ ಇತ್ತಲ್ಲ, ಸೊ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಂಗಾಗಿ ನೋಡೋಣ ಸಂಜೆ ಮೇಲೆ ಒಂದು ಮೆಹಂದಿ ಒಂದು ಕಲಸಿಟ್ಟಿದ್ನಲ್ಲ, ಸೊ ಮೆಹಂದಿ ಒಂದು ಅಪ್ಲೈ ಮಾಡ್ಕೋಬೇಕಾಗಿತ್ತು. ಸೊ ಮೆಹಂದಿ ಎಲ್ಲ ಅಪ್ಲೈ ಮಾಡ್ಕೊಂಡ್ರೆ ಮತ್ತಿನ್ನು ಲೇಟ ಇನ್ನು ಸಂಜೆಗೇ ಹೋಗೋಕ್ಕಾಗೋದು ಅಂತ ಹೇಳಿ ಬೆಳಗ್ಗೆನೇ ಏನು ಮಾಡಿದೆ, ತಿಂಡಿಗೆ ಪಡ್ಡಿಗೆ ಹಾಕ್ಬಿಟ್ಟಿದ್ದೆ. ಸೊ ಹಂಗಾಗಿ ಹಸಿಮೆಣ್ಸಿನ್ಕಾಯಿ ಊರಿಂದ ತಂದಿದ್ದಿತ್ತಲ್ಲ. ಇನ್ನೊಂದು ಏನಂದರೆ ಹಸಿಮೆಣ್ಸಿನ್ಕಾಯಿ ಹಸಿದು ಹಾಕಿದ್ರೂ ಟೇಸ್ಟ್ ಇರ್ತೈತಿ, ಹುರಿದು ಹಾಕಿದ್ರೂ ಟೇಸ್ಟ್ ಇರ್ತೈತಿ. ಬಟ್ ಹುರಿದು ಹಾಕೋದು ಏನಕ್ಕಪ್ಪ ಅಂತ ಹೇಳಿದರೆ ಹಸಿಮೆಣ್ಸಿನ್ಕಾಯಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಅಲ್ಲ. ಸೊ ಆ ಗ್ಯಾಸ್ಟ್ರಿಕ್ ಆಗಬಾರ್ದು, ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬೇಕು ಅಂತ ಹೇಳಿದರೆ ಆದಷ್ಟು ಹಸಿಮೆಣ್ಸಿನ್ಕಾಯಿನ ಸೊ ಈ ಥರ ಫ್ರೈ ಮಾಡಿ ಜಸ್ಟ್ ಎಣ್ಣೆ ಒಳಗೆ ಇಲ್ಲ ಜಸ್ಟ್ ಹಿಂಗೆ ಒಂದು ಸ್ವಲ್ಪ ಹುರಿದು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳಿ. ಸೊ ನಾನು ಎಲ್ಲೋ ಕೇಳಿದ್ದೆ, ಯಾರ ಬಾಯಿಂದನೋ ಕೇಳಿದ್ದೆ, ಹಾಗಾಗಿ ಇತ್ತೀಚೆಗೆ ನಾನು ಕೂಡ ಹುರಿದು ಹಾಕ್ತಾಯಿದ್ದೆ ನೋಡಿರಿ. ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡೆ, ಚಟ್ನಿ ರುಬ್ಕೊಂಡು ಒಗ್ಗರಣೆ ಹಾಕಿ ಸೊ ಪಡ್ಡು ಹಾಕಿದ್ರಾಯ್ತು ಅಂತ ಹೇಳಿ ಹಾಕ್ತಾಯಿದ್ದೆ. ಅಷ್ಟ್ರಲ್ಲಿ ರಾಜುನು ಬಂದು ನಾನೇ ಹಾಕ್ಕೊಡ್ತೀನಿ ತಿಂದ್ಬಿಡು, ಬೆಳಗ್ಗೆ ಗಂಜಿ ಕುಡ್ದಿರ್ತೇವಲ್ಲ, ಸೊ ಬೇಗ ಹೊಟ್ಟೆ ಹಸಿವು ಆಗಲ್ಲ, ಹಾಗಾಗಿ ನೀ ಫಸ್ಟ್ ತಿಂದ್ಬಿಡು, ನಾನು ಆಮೇಲೆ ತಿಂತೀನಿ ಅಂತ ಹೇಳಿದೆ. ರಾಜು ಹಾಕ್ಕೊಡಕ್ಕೆ ಕುಂತಿದ್ರು ನೋಡಿರಿ ಪಡ್ಡು. ನಮ್ಗೆ ಏನಾಕತಿ ಅಂದ್ರೆ ನಾವು ಪಡ್ಡು ಇಡ್ಲಿ ದೋಸೆ ಮಾಡೋದು ಕಡಿಮೆ ಆಗಿತ್ತು ಇತ್ತೀಚೆಗೆ. ಬಟ್ ಈಗ ಪರವಾಗಿಲ್ಲ, ರಾಜುಗೂ ಹೆಲ್ತ್ ಅನ್ನೋ ಕಾರಣಕ್ಕೆ ಒಂದು ವಾರದಲ್ಲಿ ಒಂದು ಸಲ ಪಡ್ಡು, ವಾರದಲ್ಲಿ ಒಂದು ಸಲ ದೋಸೆ ಹಂಗೆ ಮಾಡಿರ್ತೀನಿ. ಬಟ್ ಪಡ್ಡನ್ನೇ ಇಷ್ಟಪಡ್ತಾರೆ ರಾಜು. ಸೊ ಹಂಗಾಗಿ ನನಗೂ ಕೂಡ, ನನಗೆ ಆ್ಯಕ್ಚುಲಿ ದೋಸೆನೇ ಭಾಳ ಇಷ್ಟ. ನಾನು ಏನು ಮಾಡ್ಕೊಂಡಿರ್ತೀನಿ ಅಂತ ಹೇಳಿದರೆ, ಇದೆಲ್ಲ ಆದಮೇಲೆ ನಾನು ಸಂಜೆಗೆ ಒಂದು ದೋಸೆಗೆ ಮಧ್ಯಾಹ್ನಕ್ಕೆ ಒಂದು ದೋಸೆ ಮಾಡ್ಕೊಳಕ್ಕೆ ಬರ್ತೈತಿ ಅಂಥೇಳಿ ಪಡ್ಡಿನ ಹಿಟ್ಟಾದರೆ ಬರುತ್ತಲ್ಲ. ಸೊ ಹಾಗಾಗಿ ಪಡ್ಡು ರಾಜು ಇಷ್ಟಪಡ್ತಾರಲ್ಲ, ತಿನ್ನೋದೇ ಕಡಿಮೆ, ಅವ್ರು ತಿನ್ನೋದೇ ಒಂದೇ ಒಂದು ಹಂಚು, ಹಾಗಾಗಿ ಪಡ್ಡೆ ಮಾಡಿಬಿಟ್ಟೆ. ಸೊ ಪಡ್ಡೆಲ್ಲ ಮಾಡ್ಕೊಂಡೆ ನೋಡಿರಿ. ಫಸ್ಟು ನಾನೇ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ತಿನ್ನೋಕೆ ಹೋಗ್ತಾ ಇದ್ದೆ ನಾನು, ಇವ್ರು ರಾಜು ಹಾಕ್ಕೊಡ್ತೀನಿ ಅಂತ ಹೇಳಂದರು. ಸೊ ನಾನು ಹೋಗಿ ಹೊಟ್ಟೆ ತುಂಬ ಪಡ್ಡೆಲ್ಲ ತಿಂದೆ. ಸೊ ಅವ್ರಿಗೂ ಆಮೇಲೆ ಒಂದು ಹಂಚು ಮಾಡಿಕೊಟ್ಟೆ. ಇನ್ನು ಪಾತ್ರೆ ಗೀತ್ರೆ ಎಲ್ಲ ಹಾಗೆ ಇತ್ತು. ಸೊ ತಿಂದು ಅದಾದಮೇಲೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಸ್ವಲ್ಪ ಮೆಹಂದಿ ಕಲಸಿಟ್ಟಿದ್ನಲ್ಲ, ಸೊ ಮೆಹಂದಿ ಅಪ್ಲೈ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಈಗ ನಾವೇ ಅಪ್ಲೈ ಮಾಡ್ಕೋಬೇಕಂತ ಹೇಳಿದರೆ ಸ್ವಲ್ಪ ಕಷ್ಟನೇ, ಅವು ಎಲ್ಲ ಕೂದಲಿಗೂ ಬೇರೆ ಯಾರು ಹಚ್ಚಿದ್ರೆ ಚೆನ್ನಾಗಾಗುತ್ತೆ ಅದು. ಸೊ ಈ ಥರ ನೋಡಿ ಸಪ್ರೇಟ್ ಸಪ್ರೇಟ್ ಇಷ್ಟಿಷ್ಟು ಇಷ್ಟಿಷ್ಟು ಕೂದಲು ಮಾಡಿಕೊಂಡು ಸೊ ಅಪ್ಲೈ ಮಾಡ್ಕೊಳೋದ್ರಿಂದ ಚೆನ್ನಾಗಿಯೇ ಹೇರ್ಸಿಗೆ ನೀಟಾಗಿ ಮೆಹಂದಿ ಕೂಡ್ತತಿ ಅನ್ನೋದು ನನ್ನ ಒಪಿನಿಯನ್. ಸೊ ನಾನು ಯಾವಾಗಲೂ ಇದೇ ಥರನೇ ಇಷ್ಟಿಷ್ಟು ಇಷ್ಟಿಷ್ಟೇ ಒಂದೊಂದು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಸೊ ಈ ಥರ ಕೂದಲು ಮಾಡಿಕೊಂಡೆ ನನ್ನ ಮೆಹಂದಿ ಅಪ್ಲೈ ಮಾಡ್ಕೊಳೋದು. ಸೊ ಮೆಹಂದಿ ಹಚ್ಚೋ ಟೈಮಲ್ಲೇ ಒಂದೆರಡು ಮೂರು ಕಾಲ್ ಬಂದುಬಿಟ್ಟು ಜಾಸ್ತಿ ಮೆಹಂದಿ ನಾನು ಅಪ್ಲೈ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಂಗಾಗಿ ಇನ್ನು ಲೇಟ್ ಆಗುತ್ತಲ್ಲ ಅಂತೇಳಿ ಬೇಗ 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 ಮೆಹಂದಿ ಒಂದು ಹಚ್ಕೊಂಡ್ಬಿಟ್ಟೆ. ಸೊ ಆಮೇಲೆ ರಾಜುಗೂ ಕೂಡ ಅವ್ರಿಗೂ ಸ್ವಲ್ಪ ಮೆಹಂದಿ ಅಪ್ಲೈ ಮಾಡಿದೆ ನೋಡಿರಿ. ಫೈನಲಿ ಒಣಗೇತಿ. ಸೊ ಈಗ ಹೋಗಿ ಸ್ನಾನ ಗೀನ ಮಾಡ್ಕೊಬಂದು ಊಟ ಮಾಡಬೇಕು. ಚಪಾತಿ ದಾಲ್ ನಿನ್ನೆ ಮೆಂತ್ಯ ಸೊಪ್ಪೆಲ್ಲ ತಂದಿದ್ನಲ್ಲ, ಸೊ ಅದು ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡಿದ್ವಿ. ಸೊ ಊಟ ಗೀಟ ಎಲ್ಲ ಮಾಡಿಕೊಂಡು ಎಲ್ಲ ಆಯ್ತಲ್ಲ, ಇನ್ನೇನು ಸಂಜೆಗೆ ನೋಡ್ರಿ ಹೊರಗಡೆ ಹೊರಟಿದ್ದೇವೆ. ಸೊ ಎಲ್ಲಿ ಹೊರಟಿದ್ದೇವೆ, ಏನು ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಏನು ಮಾಡಲ್ಲ. ಬಟ್ ಏನಪ್ಪ ಅಂತ ಹೇಳಿದರೆ ಮೂವಿ ನಿಂಗೆ ಆಲ್ರೆಡಿ ಗೊತ್ತಾಗಿರ್ತೈತಿ ಈಗ <laughs> ತಮ್ಲೈನ್ ನೋಡಿ ಎಲ್ಲ. ಹೌದು, ಮ್ಯಾಕ್ಸ್ ಮೂವಿ ನೋಡಿರಲಿಲ್ಲ, ಸುಮಾರು ದಿನದಿಂದ ಹೇಳ್ತಾನೆ ಇದ್ದೆ ರಾಜುಗೆ, ಅವ್ರು ಹೋಗೋಣ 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 ಅಂತ. ಅದೇ ಮೂವಿ ಸ್ವಲ್ಪ ನಾವು ನೋಡೋದೇ ಕಡಿಮೆ ಅಲ್ಲ, ಹಾಗಾಗಿ. ಬಟ್ ಸುದೀಪನ ಮೂವಿ ಅಂತ ಹೇಳಿದ್ರೆ ನಾನು ಥಿಯೇಟ್ರಿಗೆ ಹೋಗೇ ನೋಡ್ಬೇಕು ಅನ್ನೋದೊಂದು ನನಗೆ. ಆ್ಯಕ್ಚುಲಿ ನನಗೆ ಸಿಕ್ಕಿತ್ತು ವಿಡಿಯೋ ಆಲ್ರೆಡಿ, ಬಟ್ ನಾನು ನೋಡಲಿಲ್ಲ ಅದನ್ನು, ಥಿಯೇಟ್ರಿಗೆ ಹೋಗಿ ನೋಡ್ಬೇಕಂತ ಹೇಳಿ ಈಗ ಮೂವಿಗೆ ಹೊರಟಿದ್ದೇವೆ ನೋಡಿರಿ.
ಸಂಜೆಗೆ ನಾವು ಬುಕ್ ಮಾಡ್ಕೊಂಡಿದ್ದಿದ್ದು, ಹಾಗಾಗಿ ಸ್ವಲ್ಪ ಬೇಗನೆ ಬಿಟ್ಬಿಡೋಣ, ಟ್ರಾಫಿಕ್ ಒಂದು ಇರ್ತೈತಲ್ಲ ಅಂತೇಳಿ ಒಂದು 5 ಗಂಟೆ 5:30 ಹಂಗೆ ಬಿಟ್ವಿ ನೋಡಿರಿ. ಸೊ ಏನಪ್ಪ ಇನ್ನೊಂದು ವಿಷಯ, ಖುಷಿ ವಿಷಯ ಏನಂತ ಹೇಳಿದರೆ, ನಮ್ಮ ಏರಿಯಾದಲ್ಲಿ ಮೆಟ್ರೋನೇ ಇರಲಿಲ್ಲ. ಸೊ ಮೆಟ್ರೋ ಒಂದು ಈ ವರ್ಷದಲ್ಲಿ 2025ಕ್ಕೆ ಮೆಟ್ರೋ ಒಂದು ರೆಡಿ ಆಗ್ತೈತೆ, ಅದೊಂದು ತುಂಬ ಖುಷಿ. ಆ್ಯಕ್ಚುಲಿ ಇಲ್ಲೇ ಫಸ್ಟ್ ಆಗಬೇಕಾಗಿತ್ತು ಮೆಟ್ರೋ, ಹೆವಿ ಟ್ರಾಫಿಕ್ ಇರೋ ಏರಿಯಾ ಎಲೆಕ್ಟ್ರಾನಿಕ್ ಸಿಟಿ ಅಂತ ಹೇಳಿದರೆ. ಫೈನಲಿ ನಮ್ಮ ಏರಿಯಾಕ್ಕೂ ಮೆಟ್ರೋ ಆಗ್ತೈತಿ ಅನ್ನೋ ಒಂದು ಖುಷಿಗೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಫೈನಲಿ ಮೆಟ್ರೋ ರೆಡಿ ಆಗ್ತೈತೆ ನಮ್ಮಲ್ಲೂ ಕೂಡ. ಸೊ ಇನ್ನು ಟ್ರಾಫಿಕ್ ಜಾಮ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಸೊ ಫೈನಲಿ ನೋಡಿರಿ ಥಿಯೇಟ್ರ್ ಹತ್ರ ಬಂದ್ವಿ ನಾವು. ಅಂದರೆ ಆಲ್ರೆಡಿ ಅದೇ ಕತ್ಲ ಆಗೇ ಬಿಡ್ತು ನೋಡಿರಿ. ಇಲ್ಲೇ ವಿಷ್ಣುವರ್ಧನಂದು ಸುದೀಪ್ ನೋಡೋಕೆ ಹೋಗೋ ಟೈಮಲ್ಲೇ ವಿಷ್ಣುವರ್ಧನನ ಸ್ಮಾರಕ ಒಂದು ನೋಡಿದ್ವಿ. ಫೈನಲಿ ಥಿಯೇಟ್ರಿಗೆ ಬಂದ್ವಿ, ಲಕ್ಷ್ಮೀ ಥಿಯೇಟ್ರ್. ಅಲ್ಲಿ ಬ್ಯಾನರ್ ಗೀನರ್ ಸಖತ್ ಜೋರಾಗೆ ಹಾಕಿದ್ರು. ನಾನು ಸುದೀಪ್ ಅಂದ್ರೆ ಹಂಗೇನ ಅಂತ ಅಂದ್ಕೊಂಡು ಮ್ಯಾಕ್ಸ್ ಮೂವಿ ನೋಡೋಣ ಅಂತ ಹೇಳಿ ಸೊ ಥಿಯೇಟ್ರಿಗಂತೂ ಹೋಗೇ ಬಿಟ್ವಿ. ರಾಜು ಹೋಗಿ ಬೈಕ್ ಆ ಕಡೆ ಹಾಕ್ತಾಯಿದ್ರು. ಅಷ್ಟರಲ್ಲಿ ನಾನೊಂದು ಸ್ವಲ್ಪ ವಿಡಿಯೋ ತೊಗೊಂಡೆ ನೋಡಿರಿ. ಜನ ನಾನು ಇರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಆ್ಯಕ್ಚುಲಿ 25ಗೆ ಎಲ್ಲ ರಿಲೀಸ್ ಆಗಿದ್ದು, ನಾನು ಹೋಗಿದ್ದು 1 ತಾರೀಕಿಗೆ ಅಂತ ಹೇಳಿದರೆ ಆಲ್ರೆಡಿ 8 ದಿನದ ಲೆಕ್ಕನೇ ಆಯ್ತಲ್ಲ. ಸೊ ಅಷ್ಟು ಕ್ರೌಡ್ ಇರುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ಜನ ಇದ್ದರು, ಜನ ಇಲ್ಲ ಅಂತ ಇಲ್ಲ, ಇದ್ದರು ಜನನೂ ಕೂಡ. ಸೊ ಫೈನಲಿ ಥಿಯೇಟ್ರಿಗಂತೂ ಹೋದೆ ನಾನು. ಹೋಗ್ತೇನೋ ಇಲ್ಲೋ, ಮೂವಿ ನೋಡ್ತೇನೋ ಇಲ್ಲ ಅಂತ ಅನ್ಸ್ಬಿಟ್ಟಿತ್ತು. ನೋಡಿ ಜನ ತುಂಬ ಜನ ಇತ್ತು, ಕ್ರೌಡು ತುಂಬ ಚೆನ್ನಾಗೇ ಇತ್ತು. ಥಿಯೇಟ್ರ್ ಮಾತ್ರ ದೊಡ್ಡದಲ್ಲ, ಹಾಗಾಗಿ ಒಂದು ಸ್ವಲ್ಪ ಥಿಯೇಟ್ರ್ ಒಳಗಡೆ ಜನ ಇಲ್ಲ ಅಂತ ಅನಿಸುತ್ತೆ. ಬಟ್ ಥಿಯೇಟ್ರಿಂದ ಹೊರಗಡೆ ಜನ ಇತ್ತು, ತುಂಬ ಜನ, ತುಂಬಾ ಇತ್ತು ಜನ. ನಾವು ಆಲ್ರೆಡಿ ಇಲ್ಲೇ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ರಿಂದ ಟಿಕೆಟಿಂದೇನು ನಮ್ಗೆ ನೆಸೆಸಿಟಿ ಇರಲಿಲ್ಲ, ಹೋಗಿ ಕಾಯೋಂಥ ಅವಶ್ಯಕತೆ ಇರಲಿಲ್ಲ. ಆನ್ಲೈನ್ ಬುಕ್ಕಿಂಗಿಗೆ ಡೈರೆಕ್ಟ್ ಅಲ್ಲಿ ಒಳಗಡೆ ತೋರಿಸ್ಬಿಡ್ತಾರೆ ಅಂತ ಹೇಳಿದರು. ಸೊ ನಾವು ಡೈರೆಕ್ಟ್ ಒಳಗಡೆನೆ ಹೋಗ್ಬಿಟ್ವಿ ನೋಡಿರಿ. ಡೈಮಂಡ್ ಕ್ಲಾಸ್ ಬುಕ್ ಮಾಡಿದ್ವಿ. ಸೊ ಮೂವಿ ಒಂದು ಸ್ವಲ್ಪ ನಾನು ಖುಷಿಯಿಂದಲೇ ನೋಡಬೇಕು, ಮುಂದೆ ಇರಲಿ ಹಿಂದ್ಗಡೆ ಬೇಡ, ಯಾರಾದರೂ ಕೂಗರು ಗೀಗರು ಇದ್ದರೆ ನಂಗೆ ನೀಟಾಗಿ ಅನಿಸಲ್ಲ, ಡಿಸ್ಟರ್ಬೆನ್ಸ್ ಅಂತ ಅಂತ ಅನಿಸುತ್ತೆ ಅಂಥೇಳಿ. ಸೊ ನಾನು ಅಂದರೆ ಫಸ್ಟ್ ಸೀಟಲ್ಲೇ ಫಸ್ಟಲ್ಲೇ ಇರಬೇಕು ಅಂತ ಹೇಳಿ ಅದೇ ಥರನೇ ಹೇಳಿದ್ದೆ. ಸೊ ರಾಜುನು ಕೂಡ ಅದೇ ಥರನೇ ಬುಕ್ ಮಾಡಿದರು. ಸೊ ನನಗೊಂಥರ ಆ ಕಡೆ ಈ ಕಡೆ ಯಾವ ಡಿಸ್ಟರ್ಬೆನ್ಸು ಇರಬಾರ್ದು ಮೂವಿ ನೋಡೋ ಟೈಮಲ್ಲಿ. ಅದರಲ್ಲಿ ಸುದೀಪನ ಮೂವಿ ಅಂತ ಹೇಳಿದರೆ, ಅಂದರೆ ಥಿಯೇಟ್ರ್ ಫುಲ್ ದೊಡ್ಡದಿದೆ, ಹಂಗಾಗಿ ಜನ ಇಲ್ಲ ಅಂತ ಅನಿಸ್ತೈತಿ. ಮುಂದ್ಗಡೆ ಯಾರೂ ಬುಕ್ ಮಾಡ್ಕೊಳಲ್ಲ, ಆದಷ್ಟು ಡೈಮಂಡ್ ಕ್ಲಾಸು ಮತ್ತು ಗೋಲ್ಡ್ ಕ್ಲಾಸ್ನೇ ಎಲ್ಲ ಬುಕ್ ಮಾಡ್ಕೊಳೋದು. ಸೊ ಹಂಗಾಗಿ ಇದು ಡೈಮಂಡ್ ಕ್ಲಾಸಿನ ಏರಿಯಾ. ಇಲ್ಲಿನೂ ಇನ್ನೂ ಜನ ಬರ್ತಾಯಿದ್ರು, ಟಿಕೆಟ್ ತೊಗೊತಾ ಇದ್ರಲ್ಲ. ಸೊ ನಮ್ಮದು ಆನ್ಲೈನ್ ಬುಕ್ಕಿಂಗ್ ಇರೋದ್ರಿಂದ ನಾವು ಬೇಗನೆ ಬಂದುಬಿಟ್ವಿ. ಅದೇ ಮುಂದ್ಗಡೆನೇ ಕುತ್ಕೊಂಡ್ವಿ, ನಂಗೆ ಯಾವ ಡಿಸ್ಟರ್ಬೆನ್ಸ್ ಅಂತ ಅನಿಸಲ್ಲ ಅನ್ನೋ ಒಂದು ಕಾರಣಕ್ಕೆ ಫುಲ್ ಖುಷಿಯಿಂದ ಮೂವಿ ನೋಡಿದೆ ನೋಡಿರಿ. ಮೂವಿ ಮಾತ್ರ ಸೂಪರ್ ಆಗಿದೆ. ಸೊ ಮುಂದೆ ಹೇಳ್ತೀನಿ ಮೂವಿ ನೋಡಿ ಹೆಂಗಿದೆ ಏನು ಅಂತ ಹೇಳಿ. ನಾನು ಕೇಳಿರೋ ಮಟ್ಟಿಗೆ ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ ಅಂತ ಹೇಳಿದರೆ ಇಂಟರ್ವಲ್ ಬಿಡ್ತು. ಸೊ ಆ ಟೈಮಲ್ಲಿ ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಸಂಜೆಗೆ ಏನೂ ತಿಂದಿಲ್ಲ. ನಂಗೆ ಸ್ವಲ್ಪ ಟೀ ಜೊತೆ ಏನೋ ತಿಂದ ಅಭ್ಯಾಸ ನನಗೆ, ತಿಂದಿರಲಿಲ್ಲಲ್ಲ ಅಂಥೇಳಿ ಪಾಪ್ಕಾರ್ನ್ ಹೋಗಿ ತೊಗೊಬಂದ್ವಿ. ರಾಜು ಮನೆಯಲ್ಲೇ ಇತ್ತಲ್ಲ, ಅದೇ ನೀನೇ ಮಾಡ್ಕೊಬಂದ್ಬಿಟ್ಟಿದ್ರೆ ಇಲ್ಲಿ 100 ರೂಪಾಯಿ ದುಡ್ಡು ಸುಮ್ಮನೆ ಸೊ ಹಿಂಗೆಲ್ಲ ವಿಚಾರ ಮಾಡ್ತೇವೆ ನಾವು ಮಿಡ್ಲ್ ಕ್ಲಾಸ್ನರೇ. ಹಂಗಲ್ಲ, ನಾವು ಮನೇಲೇ ಇತ್ತಲ್ಲ ತಗೊಬಂದ್ಬಿಟ್ಟಿದ್ರೆ ಉಳಿತಿತ್ತು ಅಂತ ಹೇಳಿ ಕಿಂಡಲ್ ಮಾಡ್ತಾಯಿದ್ರು. ಇರಲಿ ಬಿಡು ಏನಾಗಲ್ಲ ಅಂತ ಹೇಳಿ ಮತ್ತೆ ಒಂದು ಪಾಪ್ಕಾರ್ನ್ ತೊಗೊಂಡು ತಿಂದು, ಸೊ ಇನ್ನೊಂದು ಸ್ವಲ್ಪ ಮೂವಿ ಇತ್ತು. ಸೊ ಮೂವಿ ಎಲ್ಲ ನೋಡಿಕೊಂಡು 9:30 ಆಯಿತು ನೋಡಿರಿ. ಸೊ ಮೂವಿ ಎಲ್ಲ ಮುಗಿಸ್ಕೊಂಡು ಬರತ್ಲೇನೆ 9:45 10 ಗಂಟೆ. ಸೊ ಮನೆಗೆ ನೋಡಿ 9:53, ಮನೆಗೆ ಬಂದಾಗ 10:15 ಹಂಗಾಗಿತ್ತು. ಸೊ ಬಂದು ಊಟ ಗೀಟ ಮಾಡಿಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ವಿ ನೋಡ್ರಿ.
ಫೈನಲಿ ಮೂವಿ ನೋಡ್ಕೊಂಡ್ ಬಂದ್ವಿ. ನ್ಯೂ ಇಯರಿಗೆ ಮೂವಿ ತೋರಿಸಿದೆ, ಹೆಂಗೈತಿ ಪಿಕ್ಚರ್?
ಮಸ್ತ್ ಪಿಕ್ಚರ್ ಮಾತ್ರ ಚೆನ್ನಾಗಿದೆ, ಸೂಪರ್.
ಅಲ್ಲ, ಮಸ್ತ್ ಆಗೈತಿ. ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮಾಸ್ ಅಂದ್ರೆ ಮಾಸ್. ಸುದೀಪ್ ಅಂದ್ರೆ ಕೇಳ್ತೀರಿ ಅನ್ನ. ಬರ್ರಿ, 10 ಗಂಟೆ ಆತ ಈಗ. ಹೊಟ್ಟಿಗೆ ಏನು ಹಾಕ್ಯಂಡ.
ಮೂವಿ ಬಗ್ಗೆ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಮೂವಿ ಅಂತ ಹೇಳಿದರೆ ನಿಜ ಹೇಳಬೇಕು ಅಂತ ಹೇಳಿದರೆ ನಾನು ಸುದೀಪನ ಫ್ಯಾನು ಅಂತ ನನ್ನ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಸುದೀಪನ ಫ್ಯಾನೇ ನಾನು, ಬಟ್ ದೊಡ್ಡ ಫ್ಯಾನು ನಾನು. ಸುದೀಪು ಅಂತ ಹೇಳಿದರೆ ನನ್ನ ಕಣ ಕಣದಲ್ಲೂ ಸಹ ಅದೊಂಥರ ಏನೋ ವೈಬ್ರೇಷನ್ ಫೀಲ್ ಆಗಿಬಿಡ್ತೈತಿ. ಸುದೀಪ್ ಅನ್ನೋ ಒಂದು ಹೆಸರು ಕೇಳಿಬಿಟ್ರೆ ಸಾಕು, ಅದೊಂದು ವೈಬ್ ನನ್ನ ಫುಲ್ ಬಾಡಿ ಒಳಗನ ಚೇಂಜಸ್ ಆಗಿ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ಸುದೀಪ್ ಅಂದ್ರೆ ನನಗೆ ಮಾತ್ರ ಒಂದೊಳ್ಳೆ ಆರಾಧ್ಯ ದೈವ ಥರನೇ ಅವರು. ಸೊ ಆ ಮೂವಿ ಬಗ್ಗೆ ಹೇಳೋದು ಅಂತ ಹೇಳಿದರೆ ನಾನು ಫ್ಯಾನ್ ಆಗಿ ಹೇಳ್ತಾ ಇಲ್ಲ. ಸೊ ಒಂದು ಮೂವಿ ಮಾಡ್ತಾರೆ ಅಂತ ಹೇಳಿದರೆ ಅವ್ರು ಅದ್ರ ಹಿಂದೆ ಅವ್ರ ಪರಿಶ್ರಮ ಎಷ್ಟಿರುತ್ತೆ, ಸೊ ಅದಕ್ಕೆ ಎಷ್ಟು ಟೈಮ್ ಕೊಟ್ಟಿರ್ತಾರೆ, ಅದರಲ್ಲಿರೋ ಹುಳುಕುಗಳು ಪಳಕುಗಳು ಎಲ್ಲವನ್ನು ತೆಗೆದು ಒಂದು ಮೂವಿ ಮಾಡಬೇಕಾಗುತ್ತೆ. ನಾವೇ ಕೂಡ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿದರೆ ಒಂದು ಜಸ್ಟ್ ಒಂದು 15 ಮಿನಿಟ್ಸ್ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೇ ನಾವು ಒಂದು 10 ರೀಶೂಟ್ ತೊಗೊಂಡಿರ್ತೇವೆ. ಸೊ ನಮ್ಮ ಇಷ್ಟಕ್ಕೇ ನಾವು ಇಷ್ಟೆಲ್ಲ ಮಾಡುವಾಗ 2.5-3 ತಾಸಿನ ಫಿಲ್ಮ್ ಮಾಡೋದು ಅಂತ ಹೇಳಿದರೆ ಅದು ಸುಲಭದ ಮಾತಲ್ಲ. ಸ್ವಲ್ಪ ಜನ ಹೇಳ್ತಾರೆ ಹಾಗೆ ಹಿಂಗೆ ಅಂತ ಹೇಳಿ. ಸೊ ಯಾವುದನ್ನು ಸಹ ನಿಮ್ಮ ಮೂಗಿನೇರಕ್ಕೆ ನೀವು ನೋಡಬೇಡ್ರಿ. ಸುದೀಪ್ ಅಂತ ಆಗಲಿ, ಯಶ್ ಅಂತ ಆಗಲಿ, ಪುನೀತ್ ಅಂತ ಆಗಲಿ, ದರ್ಶನ್ ಅಂತ ಆಗಲಿ, ಯಾರದೇ ಆಗಲಿ ಅಲ್ಲಿರೋ ಪರಿಶ್ರಮ, ಅವರ ಡೆಡಿಕೇಶನ್ ನೋಡಬೇಕು, ಅವ್ರು ಕೊಟ್ಟಿರೋ ಟೈಮ್ ನೋಡಬೇಕು. ಪ್ರತಿಯೊಬ್ಬ ಪರ್ಸನ್ನಿಂದ ಹಿಡಿದು ಅದ್ರ ಒಳಗಡೆ ಒಂದು ಅಟ್ಲೀಸ್ಟ್ ಒಂದು ಇಷ್ಟು ಹಿಂಗೆ ತೆಗೆದು ಇಡ್ತೇವೆ ಅನ್ನೋ ಒಂದು ಪರ್ಸನ್ನಿಂದ ಹಿಡಿದು ಒಂದು ಅದು ಪ್ರತಿಯೊಬ್ಬರ ಡೆಡಿಕೇಶನ್ ಕೂಡ ಇರ್ತೈತೆ ಅಲ್ಲಿ. ಸೊ ಅದನ್ನು ನೋಡ್ರಿ ಅಷ್ಟೇ ಹೇಳೋದು. ಸೊ ಕನ್ನಡ ಮೂವಿಗಳನ್ನು ನಾವೇ ನೋಡ್ದೇನೆ ಇನ್ನು ಯಾರು ನೋಡೋಕ್ಕಾಗುತ್ತೆ ಹೇಳಿ? ನಾವು ನೋಡ್ದೇನೆ ಇನ್ನು ಕನ್ನಡದವ್ರು ನಾವು ನೋಡಲಿಲ್ಲ ಅಂತ ಹೇಳಿದರೆ ಇನ್ನು ಕನ್ನಡ ಇಂಡಸ್ಟ್ರಿ ಬೆಳೆಯೋದಾದರೂ ಹೇಗೆ, ಕನ್ನಡ ಹೀರೋಗಳು ಬೆಳೆಯೋದಾದರೂ ಹೇಗೆ ಅಲ್ವಾ? ನಾನು ಹಂಗಂತ ಹೇಳ್ತೀನಿ ಅಂತ ಹೇಳಿ ನಾನು ಎಲ್ಲ ಮೂವಿನೂ ನೋಡಲ್ಲ. ನಾನು ಮೂವಿ ನೋಡೋ ಸ್ವಲ್ಪ ಹಾಬಿನೇ ಕಡಿಮೆ. ಬಟ್ ಸುದೀಪ್ ಅಂತ ಹೇಳಿ ಮೂವಿ ಬಂದರೆ ಮಾತ್ರ ನಾನು ಅದನ್ನು ಥಿಯೇಟ್ರಿಗೆ ಹೋಗೇ ನೋಡಬೇಕು ಅನ್ನೋ ಒಂದು ನನಗೆ ಅದೊಂದು ಆ ಫ್ಯಾನ್ ಅಂತ ಹೇಳಿದರೆ ನಾನೇ ನೋಡಲಿಲ್ಲ ಅಂತ ನಮ್ಮಂಥ ಫ್ಯಾನ್ಸ್ಗಳೇ ಆ ಮೂವಿ ನೋಡಲಿಲ್ಲ ಅಂದರೆ ಹೆಂಗೆ ಅಲ್ವಾ? ಸೊ ಹಂಗಾಗಿ ನಾನು ಮೂವಿ ನೋಡೋಕೆ ಹೋಗಿದ್ದೆ ನಿನ್ನೆ.
ಸೊ ನೋಡೋದೇ ಕಡಿಮೆ ನಾವು ಮೂವಿನ. ಹಾಗಾಗಿ ನಿನ್ನೆ ನ್ಯೂ ಇಯರ್ ದಿನನೇ ನಾವು ಮೂವಿ ನೋಡೋಕೆ ಹೋಗಿದ್ದೆ. ಒಂದು ಒಳ್ಳೆ ಹೊಸ ವರ್ಷದ ದಿನ ನನಗೆ ಸುದೀಪನ ಮೂವಿ ನೋಡಿದ್ದು ಒಂಥರ ಒಳ್ಳೆ ವೈಬ್, ಏನೋ ಒಂಥರ ಎನರ್ಜಿ ಬಂದಂಗಾಯ್ತು ಈ ವರ್ಷ ಸ್ಟಾರ್ಟಿಂಗ್ಗೆ ಫಸ್ಟ್ ದಿನಾನೇ ಮೂವಿ ನೋಡಿದ್ದು ಸುದೀಪಂದು. ಮೂವಿನೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒನ್ ನೈಟಲ್ಲಿ ನಡೆಯೋ ಸ್ಟೋರಿ, ಬಟ್ ಅದರಲ್ಲಿ ಎಷ್ಟು ಅವ್ರದ್ದು ಡೆಡಿಕೇಶನ್ ಇರುತ್ತೆ, ಎಷ್ಟು ಟ್ವಿಸ್ಟ್ ಇಟ್ಟಿದ್ದಾನೆ ಮೂವಿಯಲ್ಲಿ. ಇನ್ನೊಂದೇನಂತ ಹೇಳಿದರೆ, ಹೀರೋಯಿನ್ ಇಲ್ಲದೇ ಇರೋ ಮೂವಿ ಅಂತ ಹೇಳಿನೂ ಸಹ ಸುಮಾರು ಜನ ಡಿಮೋ ಹತ್ರ ಇದು ಮಾಡಕ್ಕೆ ನೋಡ್ತಾರೆ. ಬಟ್ ಅದು ಹೀರೋಯಿನ್ ಇಲ್ದೇನೆ ಮಾಡಿರೋ ಮೂವಿ ನೋಡಿ ಎಂಥ ಸಖತ್ತಾಗಿದೆ. ಯಾರಾದ್ರೂ ನೋಡದೇ ಇರೋರು ಕೂಡ ಸೊ ಹೋಗಿ ನೀವು ಮೂವಿ ನೋಡಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಪರ್ಸ್ನಲಿ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಮೂವಿ. ಏನಂತ ಹೇಳಿದರೆ ಅದೊಂಥರ ಆ ಗತ್ತೆ ಬೇರೆ, ಆ ಸುದೀಪನ ಸ್ಟೈಲು, ಆ ಸ್ಮೈಲು, ಆ ಸೈಲೆನ್ಸು, ಆ ಆ್ಯಟಿಟ್ಯೂಡು. ನಿಜ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆ ಆ್ಯಟಿಟ್ಯೂಡ್ ಯಾವ ಪರ್ಸನ್ಗೂ ಬರಲ್ಲ ಅಂತ ಅನ್ಕೊಂತೀನಿ ನಾನು. ಜಸ್ಟ್ ಒಂದು ಯಾರಾದರೂ ಹೇಳಿದರೆ ಸಾಕು, ಅದೊಂದು ನೋಡೋ ಸ್ಟೈಲಲ್ಲೇ ಅದೊಂದು ಆ್ಯಟಿಟ್ಯೂಡೇ ನಿಜಕ್ಕೂ ಅದು ಸುದೀಪ್ ಅಂತ ಹೇಳಿದರೆ ಅದು ಅವ್ರಿಗೇನೆ ಮೀಸಲದು. ಅವ್ರು ಬಿಟ್ಟರೆ ಬೇರೆ ಯಾರಿಗೂ ಚಾನ್ಸೇ ಇಲ್ಲ. ಆ ಆ್ಯಟಿಟ್ಯೂಡ್ ಆಗಲಿ, ಆ ಸ್ಮೈಲು, ಆ ಗತ್ತು, ಆ ಸ್ಟೈಲು, ನಿಜ ಅಬ್ಬಬ್ಬ ಅದು ಏನು ಆ ಫಿಲ್ಮಲ್ಲಂತರೂ ನಿಜಕ್ಕೂ ನಾನಂತರೂ ಪ್ರತಿಯೊಂದು ಸೀನೂ ಕೂಡ ಅವ್ರು ಬಂದಾಗ ಅವ್ರು ಇಡೋ ಪ್ರತಿಯೊಂದು ಹೆಜ್ಜೆ ಆಗಲಿ, ಪ್ರತಿಯೊಂದು ಒಂದೊಂದು ವರ್ಡು ಸಹ ನಾನು ಮಿಸ್ ಮಾಡ್ದೇ ನೋಡಿ ಬಂದಿದ್ದೀನಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಡೈರೆಕ್ಷನ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಕ್ರಿಯೇಷನ್ಸ್ ಆಗಲಿ ತುಂಬ ಚೆನ್ನಾಗಿದೆ. ನಿಜ ವಿಜಯ್ ಕಾರ್ತಿಕೇಯ ತುಂಬ ಚೆನ್ನಾಗಿ ಒಳ್ಳೆಯ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ ತಂಡದಲ್ಲೂ ಕೂಡ ಪ್ರತಿಯೊಬ್ಬರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಮೂವಿ. ನಂಗೆ ನಿಜವಾಗ್ಲೂ ನಾನು ಹಿಂಗೆ ಇರಬಹುದೇನೋ ಅಂತ ಹೇಳಿ ಗೆಸ್ ಮಾಡ್ತಿರ್ತೀನಿ ಮೂವಿ ಒಳಗೆ. ಸೊ ಹಿಂಗೆ ಮಾಡಿರ್ತಾರೇನೋ ಅಂತ ಹೇಳಿ. ಬಟ್ ಪ್ರತಿಯೊಂದು ಒಂದೊಂದು ಸ್ಟೆಪ್ಪು ಕೂಡ ಟ್ವಿಸ್ಟಲ್ಲಿ ಅವ್ರು ಹಿಂಗೆ ಮಾಡ್ಯಾರ, ಹಿಂಗೆ ಮಾಡಬಹುದು ಅಂತ ಗೆಸ್ ಮಾಡೋಕ್ಕೆ ಆಗಲ್ಲ. ಅಷ್ಟು ಪ್ರತಿಯೊಂದಲ್ಲೂ ಟ್ವಿಸ್ಟ್ ಚೆನ್ನಾಗಿದೆ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಹೋಗಿ ಮೂವಿನ ನೋಡಿ. ಅಂಥ ಮೂವಿನ ನಮ್ಮ ಸುದೀಪ್ ಅಂತ ಸ್ಟ್ರಾಂಗ್ ಇರೋ ಪರ್ಸನ್ ಬಿಟ್ಟರೆ ಬೇರೆ ಯಾರಿಗೂ ಮ್ಯಾಕ್ಸ್ ಮೂವಿ ಮಾಡೋಕ್ಕೆ ಚಾನ್ಸೇ ಇಲ್ಲ ಬಿಡಿ. ಮ್ಯಾಕ್ಸ್ ಅಂದ್ರೆ ನಿಜಕ್ಕೂ ಮಸ್ತ್ ಬಿಡಿ. ಮತ್ತು ಫುಲ್ಲಿ ಮ್ಯಾಕ್ಸಿಮಮ್ ಮಾಸೇ ಇದೆ. ಮಾಸ್ ಇಷ್ಟ ಆಗದೆ ಇರೋರು ಇರ್ಬೋದು, ಬಟ್ ಮಾಸ್ ಅನ್ನೋದಕ್ಕಿಂತನೂ ಅಲ್ಲಿರೋ ಸ್ಟೋರಿ ನೋಡ್ರಿ, ಅಲ್ಲಿರೋ ಟ್ವಿಸ್ಟ್ ನೋಡ್ರಿ, ಕತೆನ ಅರ್ಥ ಮಾಡ್ಕೊಂಡು ನೋಡಿದ್ರೆ ಎಲ್ಲರಿಗೂ ಮೂವಿ ಇಷ್ಟ ಆಗೇ ಆಗುತ್ತೆ. ಸೊ ನೀವು ಕೂಡ ಹೋಗಿ ಮೂವಿನ ನೋಡ್ರಿ, ಇಷ್ಟಪಡ್ರಿ. ಕನ್ನಡ ಮೂವಿ ಅದೇ ಈಗ ಎಷ್ಟೋ ಈಗ ಸುಮಾರು ದಿನನೇ ಆಗಿತ್ತು ಕನ್ನಡ ಮೂವಿ ಅಂತ ಹೇಳ್ಕೊಳೋ ಅಂಥ ಮೂವಿಗಳು ಯಾವೂ ಬಂದಿರಲಿಲ್ಲ. ಅದರಲ್ಲೂ UI ಬಂತು, ಬಟ್ UI ಅರ್ಥ ಮಾಡ್ಕೊಳ್ಳೋ ಜನಕ್ಕೆ ಅರ್ಥ ಆಗುತ್ತಂತೆ. ನಿಜ ಹೇಳ್ಬೇಕಂದ್ರೆ ನಂಗೆ ಇನ್ನೂ ಉಪೇಂದ್ರನ ಫಿಲ್ಮ್ಗಳು ಎಷ್ಟು ಅರ್ಥನೇ ಆಗಿಲ್ಲ. ಹಾಗಾಗಿ ಸೊ ಬಂದಿರೋದೇ ಈಗ ಈ UI ಆದಮೇಲೆ ಈ ಸುದೀಪನ್ ಮೂವಿ. ಸೊ ನಾವು ಕನ್ನಡದವರಾಗಿ ಯಾವ್ಯಾವ ಭಾಷೆಗಳ ಫಿಲ್ಮ್ಗಳೆಲ್ಲ ನೋಡ್ತೀವಿ, ನಾನು ನೋಡ್ತೀನಿ, ನೋಡಲ್ಲ ಅಂತ ಹೇಳಲ್ಲ ಅದನ್ನು. ಸೊ ಅವನ್ನೆಲ್ಲ ನೋಡ್ತೇವೆ ಅಂದಮೇಲೆ ನಾವು ಕನ್ನಡದವರಾಗಿ ಕನ್ನಡ ಫಿಲ್ಮ್ ನೋಡಲಿಲ್ಲ ಅಂದರೆ ಹೆಂಗೆ? ಸೊ ಆದಷ್ಟು ಎಲ್ಲ ಫಿಲ್ಮ್ ನೋಡಲಿಲ್ಲ ಅಂದರೂ ಒಂದಿಷ್ಟಿಷ್ಟು ಫಿಲ್ಮ್ ಅಂತ ಹೇಳಿ ನೋಡಿ ನಾವು ಕನ್ನಡ ಇಂಡಸ್ಟ್ರಿನ ಬೆಳೆಸೋಣ ಅನ್ನೋದು ನನ್ನ ಒಂದು ಭಾವನೆ ಅಷ್ಟೇ. ಹಂಗೆ ಅಂದ್ಕೊಂಡು ಎಲ್ಲ ಮೂವಿನೂ ನೋಡ್ರಿ ಅಂತ ಹೇಳಲ್ಲ, ನಾನು ನೋಡೋಕೆ ಹೋಗಲ್ಲ ಮೂವಿ, ನನಗೂ ಅಷ್ಟು ಇಂಟ್ರೆಸ್ಟು ಇಲ್ಲ. ಟಿವಿಯಲ್ಲಿ ಬಂದರೆ ನೋಡ್ತೀನಿ ಅದನ್ನು, then ನಾನು ಫಿಲ್ಮಿಗೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ಏನಿಲ್ಲ. ಬಟ್ ಆದಷ್ಟು ಎಲ್ಲ ನೋಡಬೇಕು ಅಂತಿಲ್ಲ, ಆದಷ್ಟು ಒಂದೊಂದಾದರೂ ನೋಡೋಣ ಅನ್ನೋದೊಂದು ನಾನು ಹೇಳ್ತಿರೋದು, ನನಗೆ ಅನ್ಸಿರೋದನ್ನು. ಸೊ ನಿಮ್ಗೇನು ಅನ್ಸುತ್ತಾ? ಸೊ ನಿಮ್ಗೆ ಹಂಗೆ ಅನ್ಕೊಂಡು ಆ ಫಿಲ್ಮ್ಗಳನ್ನು ನೋಡ್ಕೊಬರ್ರಿ. ಆದರೆ ಮ್ಯಾಕ್ಸ್ ಮೂವಿ ಮಾತ್ರ ಮ್ಯಾಕ್ಸಿಮಮ್ ಆಗಿ ಮಾಸ್ ಆಗೇ ಇದೆ. ಅದು ಸುದೀಪನ ಕೈಯಲ್ಲಿ ಮಾತ್ರ ಮಾಡೋಕ್ಕೆ ಚಾನ್ಸ್ ಇರೋದು. ಆ ಪ್ಲೇಸಲ್ಲಿ ಬೇರೆ ಯಾವ ಪರ್ಸನ್ ಬಂದಿದ್ರು ಆ ಮ್ಯಾಕ್ಸ್ ಅನ್ನೋ ಮಾಸ್ ಆಗಲಿ, ಆ ಗತ್ತಾಗಲಿ, ಆ ಸ್ಟೈಲ್ ಆಗಲಿ ಯಾರಿಗೂ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಮೂವಿ ಮಾತ್ರ ಅಲ್ಟಿಮೇಟು. ಸೊ ನೀವು ಕೂಡ ಫ್ರೀ ಮಾಡ್ಕೊಂಡು ಹೋಗಿ ಮೂವಿ ನೋಡದೇ ಇರೋರು ಮೂವಿ ನೋಡ್ರಿ. ಒಂದಿಷ್ಟು ಜನ ಕಮೆಂಟ್ ಹೊಡಿತಿರ್ತಾರೆ, ಏನೈತೆ ಅದರಲ್ಲಿ, ಸಿಲ್ಲಿ ರೀಸನ್ ಇಟ್ಕೊಂಡು ಅದೊಂಥರ ಸ್ಟೋರಿ ಬರ್ದಾರ ಹಾಗೆ ಹಿಂಗೆ ಅಂಥೇಳಿ. ಬಟ್ ಏನಂತ ಹೇಳಿದ್ರೆ ಆ ಸಿಲ್ಲಿ ರೀಸನ್ಗೆ ಎಷ್ಟೆಲ್ಲ ಎಫರ್ಟ್ ಹಾಕ್ತಾರೆ ಏನು ಅನ್ನೋ ಒಂದು ಸ್ಟೋರಿ ತುಂಬ ಚೆನ್ನಾಗಿದೆ. ಒಂದು ನೈಟಲ್ಲೇ ನಡೆಯೋ ಸ್ಟೋರಿ. ಸೊ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಹೋಗ್ರಿ. ನಾನು ಕೂಡ ನೋಡಿದೆ ನ್ಯೂ ಇಯರ್ ಹೊಸ ವರ್ಷದಲ್ಲಿ. ಒಂದು ಏನಂತ ಹೇಳಿದರೆ ಒಳ್ಳೆ ಸುದೀಪನ್ ಮೂವಿ ತೋರಿಸಿದ್ರು ರಾಜು, ನನಗೆ ಭಾಳ ಖುಷಿ ಆಯಿತು. ಸೊ ನೀವು ಕೂಡ ಹೋಗಿ ನೋಡ್ರಿ. ಸೊ ಇದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಅನಿಸ್ತು, ಶೇರ್ ಮಾಡಿದ್ದೀನಿ. ಸೊ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you for watching.